Hi everyone, welcome to my channel ಪ್ರೀತಿಯಿಂದ ಶ್ರುತಿ ಲೋಕೇಶ್ kannada vlogs. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತ ನನ್ನ ಫಸ್ಟ್ ವಿಡಿಯೋನ ನಾನು ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, ನಾನು ಇವತ್ತು ನಾನು ಹೆಡ್ಲೈನಲ್ಲಿ ಏನು ಹಾಕಿದ್ದೀನೋ ತಮ್ನೈಲಲ್ಲಿ ಅದು ನೋಡಿದ್ರೆ ಗೊತ್ತಿರುತ್ತೆ. ನಾನು ನಮ್ಮ ಮನೆ ಹಿಂದೆ ಜಾಗ ಇರೋ ಅಷ್ಟರಲ್ಲಿ ಸ್ವಲ್ಪನೇ ಜಾಗದಲ್ಲಿ ಎಷ್ಟೆಲ್ಲ ತರಕಾರಿ ಮತ್ತು ಸೊಪ್ಪು ಮತ್ತು ಹೂವು ಎಲ್ಲ ಬೆಳೆದಿರೋದನ್ನ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಹೇಗೆಲ್ಲ ಮಾಡ್ಬೋದು, ಟೈಮ್ ಇರೋರು ಏನೂ ಇಲ್ಲ, ಸ್ಯಾಟರ್ಡೆ ಸಂಡೇ ಲೀವ್ ಇರುತ್ತಲ್ಲ ಅಂಥವ್ರು ಕೂಡ ಇದನ್ನು ಮಾಡ್ಬೋದು.
ಹುಳ ತಿಂದಿಲ್ಲದೆ ಇರೋ ಲೀಫ್ ಮಾತ್ರ ಕಿತ್ಕೊತಾ ಇದ್ದೀನಿ ನಾನು.
ಮನೆ ಹತ್ರ ಇವಾಗ ನಾವು ಡೈಲಿ ಮನೆ ಹತ್ರ ಇರ್ತೀವಿ ಅಂದಾಗ ಕೂಡ ಈ ಥರ ಎಲ್ಲ
ಇದೊಂದು ಸ್ವಲ್ಪ ಇದೆ ಅಷ್ಟೇ, ಇದೇನಾಗಲ್ಲ. ಇದು ಈ ರೀತಿ ಕಟ್ ಮಾಡಿಬಿಟ್ಟು ಇದನ್ನು ಹಾಕ್ತೀನಿ ನಾನು.
ಮಾಡ್ಕೋಬೋದು ಫ್ರೀ ಟೈಮಲ್ಲಿ. ನೋಡಿ, ಇದು ಮೆಣಸಿನ ಗಿಡ ನೋಡಿ, ಯಾವಾಗಲೇ ಕಾಯಿ ಬಿಟ್ಟಿದೆ. ಇದು ಸೇವಂತಿಗೆ ಗಿಡ, ಎಷ್ಟೊಂದು ಇವಾಗ ಇವಾಗ ಚಿಕ್ಕ ಚಿಕ್ಕ ಮೊಗ್ಗಿದೆ. ಒಂದೇ ಸೇವಂತಿಗೆ ಗಿಡ ಅದೇ ತುಂಬ ದೊಡ್ಡದಾಗುತ್ತೆ. ಯಾಕೆಂದರೆ ಡೈಲಿ ಪೂಜೆಗೆ ಬೇಕೇ ಬೇಕಲ್ಲ ಹೂವು, ಅದರಿಂದ.
ಇದು ಏನು ನೋಡ್ತಾ ಇದ್ದೀರಾ, ಇದು ಕ್ಯಾರೆಟ್ ಗಿಡ.
ಮತ್ತು ಇದು ಕ್ಯಾರೆಟ್ ಗಿಡ. ಕ್ಯಾರೆಟು ಅದು ಭೂಮಿ ಒಳಗಡೆ ಬಿಡುತ್ತಲ್ಲ, ಇದು ಮೇಲ್ಗಡೆ ಅದು ಲೀಫ್.
ಇದು
ಇದು ಇದು ಕ್ಯಾರೆಟ್ ಕೂಡ ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ನಾನು ಕೂಡ ಕ್ಯಾರೆಟ್ ಹೇಗಿರುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ, ಕ್ಯಾರೆಟು ಗಿಡ ಈ ಥರ ಇರುತ್ತೆ ಅಂತ. ಇದು ತೊಂಡೆ ಬೀಳಿದು, ನಮ್ಮ ಕಡೆ ತೊಂಡೆ ಬೀಳು ಅಂತ ಹೇಳ್ತೀವಿ, ತೊಂಡೆ ಗಿಡ. ಮತ್ತು ಇದು ಸೋರೆಕಾಯಿ ಗಿಡ ಇರ್ಬೋದು ಅಂದ್ಕೊತೀನಿ, ನನಗೂ ಸರಿಯಾಗಿ ಗೊತ್ತಿಲ್ಲ.
ಸೋರೆಕಾಯಿ ಗಿಡ ಇರ್ಬೋದು.
ಇದು ಮೂಲಂಗಿ, ಮೂಲಂಗಿ ಸೊಪ್ಪು.
ಮೂಲಂಗಿ
ಇದು ಮೂಲಂಗಿ ಅದು ತಳದಲ್ಲಿ ಬಿಡುತ್ತೆ, ಅದು ಭೂಮಿ ಒಳಗಡೆ ಬಿಡುತ್ತೆ ಅದು.
ಈ ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ. ಇದು ಇದು ಮೇಲೆ
ನೋಡಿ, ಅಲ್ಲಿ ಸ್ವಲ್ಪ ಕಾಣ್ತಿದೆಯಲ್ಲ ವೈಟಿಗೆ ಮೂಲಂಗಿ, ಅದೇ ತುಂಬ ದಟ್ಟವಾಗಿ ಹಾಕ್ಬಿಟ್ಟಿದ್ದಾರೆ ನಮ್ಮನೆಯವರು.
ಮೂಲಂಗಿ ಗಿಡ ಬಂದರೆ ಹೇಗಿರುತ್ತೆ ಇದು ಮೂಲಂಗಿ.
ಇದು ಸೀಡ್ಸ್ ಎಲ್ಲ ಹಾಕಬೇಕಾದ್ರೆ ಅದರಿಂದ ಅದು ಪಕ್ಕ ಪಕ್ಕನೇ ಅಂಟ್ಕೊಂಡಾಗಿದೆ. ಅಷ್ಟು ದಪ್ಪ ಬರಲ್ಲ, ಹಂಗೆ ದಟ್ಟಾಗಿ ಹಾಕಬಾರ್ದು. ನಮಗೂ ಗೊತ್ತಿಲ್ಲಲ್ಲ, ಇದೇ ಫಸ್ಟ್ ಟೈಮ್ ಇದೆಲ್ಲ ಟ್ರೈ ಮಾಡಿದ್ದು. ಇದು ಬೆಂಡೆಕಾಯಿ ಗಿಡ ನೋಡಿ, ಎರಡೇ ಎರಡು ಬೆಂಡೆಕಾಯಿ ಬಿಟ್ಟಿದೆ. ಎಲ್ಲ ಮಿಕ್ಸು ಹಾಕಿದ್ದೀವಿ ಅಂತೇಳಿ ನೋಡಿ. ಪಾಲಕ್ ಸೊಪ್ಪು ಇನ್ನೂ ಚಿಕ್ಕದಾಗಿದೆ, ಅದು ವೀಡಿಯೋದಲ್ಲಿ ನಾನು ಸರಿಯಾಗಿ ವೀಡಿಯೋ ಮಾಡಿಲ್ಲ. ನಾನೇ ಸೊಪ್ಪು ಇದು ಸುಮ್ಮನೆ ವೀಡಿಯೋ ಮಾಡಿದ್ದಷ್ಟೇ, ನಾನು ಈ ಥರ ವೀಡಿಯೋ ಮಾಡೋಕ್ಕೆ ಅಂದ್ಬಿಟ್ಟು ಏನು ಮಾಡಿಲ್ಲ. ಅದು ಇವಾಗ ಹಾಗೆ ಮೊಬೈಲ್ ನೋಡ್ತಾ ಇರಬೇಕಾದ್ರೆ ಅಯ್ಯೋ ನಾನು ಅಪ್ಲೋಡ್ ಮಾಡೋಣ ಈ ಥರ ಒಂದು ವೀಡಿಯೋ ಎಡಿಟಿಂಗ್ ಮಾಡಿಬಿಟ್ಟು ಹಾಕೋಣ ಇರಲಿ ಅಂತ ಹೇಳ್ಬಿಟ್ಟು ಹಾಕ್ತಾ ಇರೋದಷ್ಟೇ. ಇದು ಸೇವಂತಿಗೆ ಹೂವು ಗಿಡ, ಇದು ಇನ್ನೂ ಹೂವು ಬಿಟ್ಟಿಲ್ಲ, ಇನ್ನೂ ಚಿಕ್ಕದಿದೆ ಇದು ಗಿಡ. ಇದು ಅವರೆ ಗಿಡ.
ಅವರೆ ಗಿಡ ಒಂದೆರಡು ಇದೆ ಅಷ್ಟೇ, ಜಾಸ್ತಿ ಇಲ್ಲ. ಅದು ಒಂದೆರಡು ಒಣಗೋಯಿತು, ಇನ್ನೊಂದೆರಡು ಅಷ್ಟೇ ಇದೆ. ಇದು ಬೀನ್ಸ್ ಗಿಡ ನೋಡ್ತಾ ಇರ್ಬೋದು. ನಮ್ಮ ಕಡೆ ಇದನ್ನು ಕೊಕ್ಕೆ ಬೀನ್ಸ್ ಅಂತೀವಿ ಅಥವಾ ನಾಟಿ ಬೀನ್ಸ್ ಅಂತ ಹೇಳ್ತೀವಿ. ಇದು ಬೀನ್ಸು. ಇದು ಒಂದು ಗಿಡದಲ್ಲೇ ನನಗೊಂದು ವಾರಕ್ಕೆ ಎರಡು ಸಲ ಕಿತ್ಕೊತೀನಿ. ಒಂದು two hundred gram two hundred ಒಂದು ವಾರಕ್ಕೆ ನನಗೆ ಅದು ಫೋರ್ ಹಂಡ್ರೆಡ್ ಗ್ರಾಮ್ ಅಷ್ಟು ಸಿಗುತ್ತೆ. ಚಿಂತಾಮಣಿ ಹೂವು ಅದು ಪೂಜೆಗೆ ಕೂಡ ಯೂಸ್ ಮಾಡ್ತೀವಿ ನಾವು. ಮತ್ತು ಇದು ಕಬ್ಬು, ಅದು ಒಂದು ಹಾಕಿದ್ರೆ ಸಾಕು ನೋಡಿ, ಪಕ್ಕದಲ್ಲೆಲ್ಲ ಅದಾಗದೇ ಬಂದುಬಿಡುತ್ತೆ ಎಕ್ಸ್ಟ್ರಾ. ಇದು ಹೀರೆಕಾಯಿ ಗಿಡನ ಸೋರೆಕಾಯಿ ಗಿಡನೋ ಏನೋ ಇರ್ಬೋದು, ನನಗೂ ಸರಿಯಾಗಿ ಗೊತ್ತಿಲ್ಲ. ನಮ್ಮ ಮನೆಯವ್ರಿಗೆ ಕೇಳಿದ್ರೆ ಗೊತ್ತಿರುತ್ತೆ, ಅದು ಅವರೇ ನೆಟ್ಟಿರೋದ್ರಿಂದ. ಇದು ಚಕ್ಕುತ ಸೊಪ್ಪು, ಅದು ಒಂದೇ ಗಿಡ ಇದ್ದರೆ ಸಾಕು, ಅದು ಮರ ಆಗುತ್ತಂತೆ ಹಾಗಂತ ಹೇಳ್ತಿದ್ರು. ನನಗೂ ಸರಿಯಾಗಿ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಹಾಕಿರೋದ್ರಿಂದ ನೋಡೋಣ ಉದ್ದಾದ ಮೇಲೆ ಅದು ಹೇಗಿರುತ್ತೆ ಅಂತ. ಇವಾಗಿನ್ನು ನೋಡ್ತಾ ಇದ್ದೀರಾ, ಇದು ಪಪ್ಪಾಯ ಗಿಡ.
ಪಪ್ಪಾಯ ನೋಡಿ,
ಇದು ತುಂಬ ಒಂದು ಸಿಕ್ಸ್ ಮಂತ್ ಅಷ್ಟೇ ಅದು ನಾವು ಪಪ್ಪಾಯ ಗಿಡ ನೆಟ್ಟಾಗಿದ್ದು.
ಕಾಯಿ ಬಂದಿದೆ. ಇಲ್ಲ ನೆಟ್ಟಿ ಒಂದು.
ಅದು ಸಿಕ್ಸ್ ಮಂತಲ್ಲೇ ಈ ಥರ ಕಾಯೆಲ್ಲ ಬಿಟ್ಬಿಡ್ತು ನೋಡಿ. ಕಾಯಿ ಕೂಡ ತುಂಬ ದೊಡ್ಡದಾಗೇ ಇದೆ. ಇನ್ನೂ ಹಣ್ಣು ಆಗೋದಕ್ಕೆ ಅದು ಕಲರ್ ಬಂದಿಲ್ಲ, ಅದಕ್ಕೆ ನಾವು ಕಿತ್ಕೊಂಡಿಲ್ಲ. ಅದು ಅದು ಕೂಡ ಚೆನ್ನಾಗಿ ಬಂತು. ಮತ್ತು ಇದು ದಂಟಿನ ಸೊಪ್ಪು. ಇಲ್ಲಿ ಬೇರೆ ಬೇರೆ ಒಂದೊಂದು ತೆಳ್ಳು ತೆಳ್ಳಗಿದೆ ಆ ಕಡೆ ಎಲ್ಲ. ಅದು ನಾನು ಕ್ಯಾಮ್ರಾ ಸರಿಯಾಗಿ ಮಾಡಿಲ್ಲ. ಇದು ಪಾಲಕ್ ಸೊಪ್ಪು ನೋಡ್ತಾ ಇರ್ಬೋದು. ಇನ್ನೂ ಚಿಕ್ಕ ಚಿಕ್ಕದೆಲ್ಲ ಇದೆ, ಸರಿಯಾಗಿ ನನಗೆ ವಿಡಿಯೋ ಮಾಡಿಲ್ಲ ನಾನದು. ಇದು ನಮ್ಮ ತೋಟದಲ್ಲಿ ಬೆಳೆದಿರುವಂಥ leafs ಮತ್ತು vegetables ಅಂತ ಹೇಳ್ಬೋದು. ಇನ್ನು ತೊಂಡೆ ಗಿಡ ಏನಿದೆ ಅದು ತೊಂಡೆಕಾಯಿ ಒಂದು ಸಲ ಬಿಟ್ಟು ಅದು ಮತ್ತೆ ಕಟ್ ಮಾಡಿದ್ದೀವಿ, ಅದು ಚಿಗುರುತ್ತಾ ಇದೆ. ತುಂಬಾ ಒಂದೇ ಒಂದು ತೊಂಡೆ ಗಿಡ ಇದ್ದರೆ ಅದು ತುಂಬ ಆ ಥರ ಚಪ್ಪರ ಹಾಕ್ಬಿಟ್ಟು ಅದ್ರ ಮೇಲೆ ಹಬ್ಸೋದ್ರಿಂದ ತುಂಬಾ ಬಿಡುತ್ತೆ, ಅದು ತುಂಬಾ ಸಿಗುತ್ತೆ. ಒಂದು ವಾರದಲ್ಲಿ ಎರಡರಿಂದ ಮೂರು ಕೆ ಜಿ ಸಿಗ್ತಾಯಿತ್ತು ನಮಗೆ. ಮತ್ತು ಇನ್ನೂ ಬೇರೆ ಎಲ್ಲ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ, ಪ್ಲ್ಯಾನ್ ಇದೆ, ನೋಡೋಣ. ಇದು ಮೂಲಂಗಿ ಸೊಪ್ಪೇನಿದೆ, ಇದನ್ನು ನಾನು ಕಿತ್ಕೊಳ್ಳೋಣ ಅಂತ ಬಂದಿದ್ದೆ, ಹಾಗೆ ಇರಲಿ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೆ ಅಷ್ಟೆ. ಈ ಸೊಪ್ಪನ್ನ ಕಿತ್ಕೊಂಡು ನಾನು ಪಲ್ಯ ಮಾಡ್ತೀನಿ. ಮೂಲಂಗಿ ಸೊಪ್ಪು ಎಳೆಳೆದು ಅಂದರೆ ಚಿಗುರು ಥರ ಏನಿರುತ್ತೆ ಅದು ಹಿಂಗೆ ಮುರಿದಾಗ ಕಟ್ಟಾಗಬೇಕು ಆ ಥರ. ಅದು ಮುರಿಯೋಕ್ಕೆ ಬರಲ್ಲಲ್ಲ, ಅದು ಬಲ್ತಿರುತ್ತೆ ಅಂತ ಹೇಳ್ತೀವಿ ನಮ್ಮ ಕಡೆ. ಅದನ್ನು ಅದು ನಾರು ನಾರು ಹಾಗೆ ಇರುತ್ತಲ್ವ, ಅದಕ್ಕೋಸ್ಕರ ಈ ಥರ ಎಳೆದಾಗಿರೋದನ್ನ ಕಟ್ ಮಾಡ್ಕೊಂಡು ಪಲ್ಯ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಎಲ್ಲರೂ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಮೂಲಂಗಿ ಹಾಕೋದ್ರಿಂದ ನಾವು ಅದ್ರ ಸೊಪ್ಪು ಕೂಡ ವೇಸ್ಟ್ ಆಗಲ್ಲ, ಮತ್ತು ಮೂಲಂಗಿನೂ ವೇಸ್ಟ್ ಆಗಲ್ಲ. ಎರಡೂ ಕೂಡ ಸಾಂಬಾರಿಗೆ ಯೂಸ್ ಮಾಡ್ತೀವಿ, ಪಲ್ಯಕ್ಕೆ ಯೂಸ್ ಮಾಡ್ತೀವಿ. ಇದು ಮಾತ್ರ ಬೆಳೆಯೋದ್ರಿಂದ ತುಂಬ ಯೂಸ್ಫುಲ್ ಅಂತ ಅಂದ್ಕೊಳ್ತೀನಿ ನಾನು, ಯಾಕೆಂದರೆ ಯಾವುದು ವೇಸ್ಟ್ ಆಗಲ್ವಲ್ಲ ಅದಕ್ಕೆ. ಮತ್ತು ಅದಾದ ನಂತರ ಅಲ್ಲಿ ಮಿಕ್ಸು ಎಲ್ಲ ನಾನು ಏನು ಸೊಪ್ಪೆಲ್ಲ ಇದೆ ಅಲ್ಲಿ, ಆ ಸೊಪ್ಪೆಲ್ಲ ಮಿಕ್ಸು ಕಿತ್ಕೊಂಡು ಬಂದು ಮಿಕ್ಸಲ್ಲೇ ಪಲ್ಯ ಮಾಡಿ ಮಿಕ್ಸ್ ಮಿಕ್ಸು ಸೊಪ್ಪು ಹಾಕಿ ಸಾಂಬಾರು ಮಾಡಿದ್ದೆ. ತುಂಬಾ ರುಚಿಯಾಗಿತ್ತು ಅಂತ ಹೇಳ್ತೀನಿ. ನಮ್ಮ ಮನೆಯಲ್ಲೆಲ್ಲರೂ ಇಷ್ಟಪಟ್ಟು ತಿಂದರು. ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲರೂ ಅಷ್ಟೇ ನಾನು ಹೇಳೋದು, ಯಾವ ಸೊಪ್ಪು ಹಾಕಿ ಚ ಇದ್ದರೆ ಚೆನ್ನಾಗಿರುತ್ತೆ, ಇಲ್ಲ ಎಲ್ಲ ಮಿಕ್ಸಲ್ಲಿ ಹಾಕಿದರೆ ಚೆನ್ನಾಗಿರಲ್ಲ, ಆ ಥರ ಎಲ್ಲ ಏನಿರಲ್ಲ. ಎಲ್ಲ ಸೊಪ್ಪನ್ನು ಮಿಕ್ಸಲ್ಲೇ ಹಾಕಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ದೇಹಕ್ಕೆ ಯಾವುದೆಲ್ಲ ಪೌಷ್ಟಿಕಾಂಶ ಬೇಕೋ ಅದೆಲ್ಲ ನಮಗೆ ಸಿಗುತ್ತೆ. ಆದ್ದರಿಂದ ಎಲ್ಲ ಸೊಪ್ಪು ಈ ರೀತಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಯಾರಾದ್ರೂ ಅಷ್ಟೇ ಯಾವಾಗಲೂ ಸೊಪ್ಪನ್ನ ಎರಡು ಸಲ ಮೂರು ಸಲ ವಾಶ್ ಮಾಡಿ ಹಾಕೋಬೇಕು. ಯಾಕೆಂದರೆ ಮಣ್ಣು ಮಣ್ಣು ಇದ್ದೇ ಇರುತ್ತಲ್ವ, ನಾವೇ ಬೆಳೆದ್ರೂ ಕೂಡ ಅದು ಮಣ್ಣು ಇದ್ದೇ ಇರುತ್ತೆ. ನೀರು ಹಾಕಬೇಕಾದ್ರೆಲ್ಲ ಮಣ್ಣು ಇರುತ್ತಲ್ಲ, ಅದಕ್ಕೋಸ್ಕರ ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಂಡು ಒಂದು ಎರಡರಿಂದ ಮೂರು ಸಲ ಕಂಪಲ್ಸರಿ ವಾಶ್ ಮಾಡಿಬಿಟ್ಟೆ ಬೇಯಿಸ್ಕೋಬೇಕು ಯಾವ ಸೊಪ್ಪಾದರೂ ಅಷ್ಟೆ. ಮತ್ತು ನಾವಿವಾಗ ಅದು ಕನ್ನೆ ಸೊಪ್ಪು ನೋಡ್ತಾ ಇದ್ದೀರಲ್ಲ, ಅದು ನಾವೇನು ಬೆಳೆದಿಲ್ಲ, ಅದಾಗ ಅದೇ ಬಂದಿತ್ತು ಅಲ್ಲಿ. ನಾನು ಅದು ಸೊಪ್ಪು ಎಲ್ಲ ಅದು ಇದು ಅಂತ ಏನು ಹೇಳಲ್ಲ, ಎಲ್ಲ ಸೊಪ್ಪು ಕಿತ್ಕೊಂಡು ಬಂದೆ ಮಾಡಿದೆ. ಅಂದರೆ ಸಾಂಬಾರಿಗೆ ಯಾವ್ಯಾವ್ದು ಹಾಕ್ತೀವೋ ಆ ಸೊಪ್ಪು ಮಾತ್ರ. ಇದು ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಏನು ಹೇಳ್ತಾರೆ ಗಿಡ ಅಂತ ನನಗೆ ಗೊತ್ತಿಲ್ಲ, ನಿಮಗೇನಾದರೂ ಗೊತ್ತಿದ್ದರೆ ಹೇಳಿ. ಇದು ಮಾತ್ರ ಅದರಲ್ಲಿ ಬರುತ್ತಲ್ಲ, ಗಿಡನ ಕಿತ್ತಾಗ ಅದರಲ್ಲಿ ಹಾಲು ಬರುತ್ತಲ್ಲ ನೋಡಿ, ಆ ಥರ. ಅದನ್ನು ನಮಗೆ ಕೈಯಲ್ಲಿ ಉಳ್ಕಡ್ಡಿ ಆಗಿರ್ತಿತ್ತು, ಆ ಉಳ್ಕಡ್ಡಿ ಆಗಿರೋ ಜಾಗಕ್ಕೆ ಅದ್ರ ಮೇಲೆ ಅದನ್ನು ಹಚ್ಚುತ್ತಿದ್ದರು ನಮ್ಮ ಅಜ್ಜಿ ಮತ್ತು ನಮ್ಮ ಅಮ್ಮವರೆಲ್ಲ. ಅವಾಗೆಲ್ಲ ಹೊಲ್ದ ಹತ್ರ ಸಿಗ್ತಿತ್ತಲ್ವ, ಆವಾಗ ಹಚ್ಚುತ್ತಿದ್ದರು. ಅದರಿಂದ ಉಳ್ಕಡ್ಡಿ ಕಮ್ಮಿ ಆಗ್ತಿತ್ತು. ಅದಕ್ಕೋಸ್ಕರ ಅದು ಅಲ್ಲಿ ಸಿಕ್ತು ಅಂದ್ಬಿಟ್ಟು ತೋರಿಸ್ದೆ ಅಷ್ಟೆ. ಇದು ಗಂಗೆ ಸೊಪ್ಪು ಇತ್ತು ಅಲ್ಲಿ, ಆ ಗಂಗೆ ಸೊಪ್ಪು ಕಿತ್ಕೊಂಡೆ, ಅದು ಕ್ಲಿಪ್ ಹಾಕೋಕ್ಕಾಗಿಲ್ಲ. ದಂಟಿನ ಸೊಪ್ಪು. ಇದೇ ಥರ ವೀಡಿಯೋ ಬೇಕು ಅಂದರೆ ಪ್ಲೀಸ್ ಫ್ರೆಂಡ್ಸ್, ಯಾರೆಲ್ಲ ನೋಡ್ತಾ ಇದ್ದೀರೋ ಅವರೆಲ್ಲ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಪ್ರೋತ್ಸಾಹ ನನಗೆ ತುಂಬ ಮುಖ್ಯವಾಗಿದೆ. ಅದಕ್ಕೋಸ್ಕರ ನನ್ನ ವೀಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಮತ್ತೆ ನಾನು ಏನಾದರೂ ಹೇಳಬೇಕಾದ್ರೆ ಮಿಸ್ಟೇಕ್ ಇದ್ದರೆ ಪ್ಲೀಸ್ ಯಾರು ದಯವಿಟ್ಟು ಕೆಟ್ಟದಾಗಿ ಮಾತ್ರ ಕಮೆಂಟ್ ಹಾಕಬೇಡಿ. ಯಾಕೆಂದರೆ ನಾನು ಇದೇ ಫಸ್ಟ್ ಟೈಮ್ ಫಸ್ಟ್ ವೀಡಿಯೋ ಮಾಡ್ತಾ ಇರೋದ್ರಿಂದ ಸೊ ನನಗೆ ಇನ್ನೂ ಸ್ವಲ್ಪ ಏನಾದರೂ ಮಿಸ್ಟೇಕ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಅದಕ್ಕೆ ಯಾರು ಏನು ತಪ್ಪು ತಿಳ್ಕೊಳ್ಳದೆ ಪ್ಲೀಸ್ ಎಲ್ಲರೂ ಒಳ್ಳೆಯದೇ ಕಮೆಂಟ್ ಹಾಕಿ. ಮತ್ತು ಯಾವ ರೀತಿ ವೀಡಿಯೋ ಬೇಕು ಅಂತ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಮತ್ತು ನನಗೆ ಇದೇ ಫಸ್ಟ್ ಟೈಮ್ ಆಗಿರೋದ್ರಿಂದ ವಿಡಿಯೋ ಎಲ್ಲ ಎಡಿಟಿಂಗು ಏನಾದರೂ ಮಿಸ್ಟೇಕ್ ಇದ್ದರೆ ಪ್ಲೀಸ್ ಯಾರೂ ತಪ್ಪು ತಿಳ್ಕೊಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ.